ಚಂಚಲ ಆದಾಗ ದುಷ್ಟಶಕ್ತಿನೇ ಆವರಿಸ್ಕೊಳ್ಳುತ್ತೆ.
ಆ ಖಂಡಿತವಾಗಿಯೂ ಇದಕ್ಕೆಲ್ಲ ಕಾರಣ ಮನಸ್ಸು ಅಂತ ಹೇಳುದು. ನಮ್ಮ ಒಳಗಿರೋ ನೆಗೆಟಿವ್ ಥಾಟ್ಸ್ಗಳು ಅಂತ ಹೇಳುದು. ಇದಕ್ಕೆಲ್ಲ ಚಿಂತೆ ಮಾಡಬೇಡಿ, ಖುಷಿ ಖುಷಿಯಾಗಿರಿ, ಸಂತೋಷವಾಗಿರಿ. ಇಷ್ಟು ದೂರ ಬಂದಿದ್ದೀರಿ, ಖಂಡಿತವಾಗಿ ನಿಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಒಳ್ಳೇದಾಗ್ತದೆ ಅಂತ ಹೇಳುದು.
ನಿಮ್ಮ ಆಶೀರ್ವಾದ.
ಆತ್ಮವಿಶ್ವಾಸದಿಂದ ಇರಿ. ಇರುವಷ್ಟು ದಿನ ಏನು ನಾನು ಸತ್ಯವಂತನಾಗಿರ್ತೇನೆ ಅಂತೇಳಿ ಒಂದು ಪ್ರತಿಜ್ಞೆಯನ್ನು ಮಾಡಿ. ಇರುವಷ್ಟು ದಿನ, ನಾನು ಎಷ್ಟು ದಿನ ಇರ್ತೇನೆ ಅಷ್ಟು ದಿನ ನನ್ನ ಆತ್ಮಕ್ಕೆ ದ್ರೋಹ ಮಾಡದೆ ನಡೀತಾ ಇದ್ದೇನೆ, ಕೂಡಿದಷ್ಟು ಒಳಿತನ್ನೇ ಮಾಡ್ತೇನೆ ಎಂಬ ಒಂದು ಪ್ರತಿಜ್ಞೆಯಿಂದ ಜೀವನವನ್ನು ಮಾಡಿ. ತುಂಬಾ ಒಳ್ಳೆಯ ಒಂದು ಸ್ಥಿತಿ ಸಿಗ್ತದೆ. ಆಗ ಎಲ್ಲರಿಗೂ ಒಳ್ಳೇದಾಗಲಿ.
ಈಗಿನ ಈಗಿನ ಪರಿಸ್ಥಿತಿ, ಈಗಿನ ಪ್ರಪಂಚ ವಿದ್ಯಮಾನ ನೋಡ್ತಾ ಇದ್ರೆ ಮೋಸಗಾರರಿಗೆ ಬೆಲೆ ಸಿಗ್ತಾ ಇದೆ, ಸತ್ಯ ನಡೆಯೋದು ಹಳ್ಳಕ್ಕೆ ಬೀಳ್ತಾನೆ ಇದೆ.
ಆ ಖಂಡಿತವಾಗಿ ಮೋಸಗಾರರಿಗೆ ಬೆಲೆ ಇದೆ, ಸತ್ಯವಂತನಿಗೆ ಬೆಲೆ ಇಲ್ಲ ಅಂತ ನಿಮಗೆ ತಿಳಿಯುವಾಗ ಕಣ್ಣಿಗೆ ಕಾಣುವಾಗ ಅನಿಸ್ತದೆ. ಆ ಸತ್ಯವಂತನಿಗೆ ಎಲ್ಲವನ್ನು ಸಹಿಸಿಕೊಳ್ಳುವ ಗುಣ ಇರ್ತದೆ, ಎಲ್ಲವನ್ನು ಕ್ಷಮಿಸುವ ಗುಣ ಇರ್ತದೆ, ಎಲ್ಲವನ್ನು ಸ್ವೀಕರಿಸುವ ಗುಣ ಇರ್ತದೆ, ಒಳಿತನ್ನು ಮಾಡುವಂತ ಗುಣ ಇರ್ತದೆ. ಅಂತವನಿಗೆ ಸತ್ಯವಂತ ಅಂತ ಹೇಳುದು. ಕಲ್ಲು ಮುಳ್ಳಿನಲ್ಲಿ ನಡೆಯುವವನಿಗೆ ಸತ್ಯವಂತ ಅಂತ ಹೇಳುದು. ಒಳ್ಳೆ ಹೂವಿನ ಹಾದಿಯಲ್ಲಿ ನಡೆಯುವವನಿಗೆ ಸತ್ಯವಂತ ಅಂತ ಹೇಳುದಿಲ್ಲ. ಆ ಮೋಸವೂ ಬೇಕು, ವಂಚನೆಯೂ ಬೇಕು, ಎಲ್ಲವೂ ಬೇಕು. ಎಲ್ಲವೂ ಇದ್ರೆ ಪ್ರಪಂಚ. ಹಾ ಇಲ್ಲಿ ಇಷ್ಟು ಭಕ್ತರಿದ್ದೀರಿ, ಆ ಇಷ್ಟು ಭಕ್ತರು ಬೇರೆ ಬೇರೆ ತಾನೆ ನಿಮ್ಮ ಭಾವನೆ, ಎಲ್ಲ ಒಂದೇ ಆಗ್ಲಿಕ್ಕೆ ಸಾಧ್ಯ? ನಿಮಗೊಂದು ದೇವರಿಷ್ಟ, ಅವರಿಗೊಂದು ದೇವರಿಷ್ಟ, ಅವನಿಗೊಂದು ದೇವರಿಷ್ಟ, ಅವನಿಗೊಂದು ದೇವರಿಷ್ಟ. ಆ ಒಬ್ಬೊಬ್ಬರಿಗೆ ಒಂದೊಂದು ರೀತಿ. ಆ ಇದನ್ನು ನೀವು ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡಿದ್ರಾ?
ದೇವರು ಎಷ್ಟು ದೊಡ್ಡವರು ಅಂದ್ರೆ ದೈವ ಶಕ್ತಿ ಮುಂದೆ ದುಷ್ಟಶಕ್ತಿ ನಿಲ್ಲಲ್ಲ. ಆದ್ರೂ ಕೆಲವು ಸಮಸ್ಯೆಗಳು
ಅದು ಹೇಗೆ ದೇವರೇ? ದೇವರಿರುವ ಕಾಲದಲ್ಲಿ ರಾಕ್ಷಸರು ಇದ್ರಲ್ವಾ, ದುಷ್ಟ ಶಕ್ತಿ ಅಲ್ವಾ ಅದು?
ಇದ್ದಾರೆ ಸತ್ಯ.
ದೇವರು ರಾಕ್ಷಸರೊಟ್ಟಿಗೆ ತಾನೇ ಫೈಟಿಂಗ್ ಮಾಡಿದ್ದು. ಆಗ ದೇವರು ಅಂದ್ರೆ ಏನು, ರಾಕ್ಷಸರು ಅಂದ್ರೆ ಏನು ಅಂತ ಹೇಳಿದ್ರೆ, ಇದು ಮನಸ್ಸು ಪಾಸಿಟಿವ್ ನೆಗೆಟಿವ್. ಪಾಸಿಟಿವ್ ಮನಸ್ಸಿಗೆ ದೇವರು ಅಂತ ಹೇಳಿದ್ರು, ನೆಗೆಟಿವ್ ಮನಸ್ಸಿಗೆ ರಾಕ್ಷಸರು ಅಂತ ಹೇಳಿದ್ರು. ಅರ್ಥ ಆಗ್ತದಾ? ಈ ಎರಡು ಮನಸ್ಸಿಗೆ ಹೋರಾಟ ಆಗ್ತಾನೆ ಇರ್ತದೆ, ಯಾವಾಗಲೂ ಹೋರಾಟ ಆಗ್ತಾನೆ ಇರ್ತದೆ. ಇದೆರಡು ನಮ್ಮ ಒಳಗೆ ಉಂಟು ಅಂತ ಹೇಳುದು. ಈ ಒಳ್ಳೇದು ಕೆಟ್ಟದು ನಮ್ಮೊಳಗೆ ಉಂಟು. ಈ ಒಳ್ಳೇದು ಕೆಟ್ಟದು ಈ ವಿಚಾರದಲ್ಲಿ ನಾವು ಪ್ರಯಾಣ ಮಾಡ್ತಾ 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 ಕೆಟ್ಟದು ಎಂಬುದು ಅಳಿದು ಹೋಗಿ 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 ಅದು ಒಳ್ಳೇದಕ್ಕೆ ಬಂದು ನಿಲ್ಬೇಕು ಕೊನೆಗೆ.
ಸಮಯ ಬೇಕಾಗುತ್ತೆ, ಸಮಯ ಬೇಕಾಗುತ್ತೆ.
ಆ ಹಾ ಸಮಯ ಬೇಕಾಗ್ತದೆ, ಸಮಯ ಬೇಕು, ಎಲ್ಲದಕ್ಕೂ ಸಮಯ ಬೇಕು. ಈಗ ಸಮಯ ಬಂದಾಗ ತಾನೇ ಇಲ್ಲಿಗೆ ಬಂದದ್ದು. ಆ ಏನಂತ ಮುಂಚೆ ಬರ್ಲಿಕ್ಕೆ ಆಯ್ತಾ? ಈ ಸಮಯ ಕೊಟ್ಟವ ಎಲ್ಲ ಸಮಯವನ್ನು ಕೊಡ್ತಾನೆ ಎಂಬ ನಂಬಿಕೆ ಇರ್ಬೇಕು.
ಮನುಷ್ಯನಿಗೆ ಕೊನೆಗೆ ಬೇಕಾದ್ದೇನು ಗೊತ್ತಾ? ನೆಮ್ಮದಿ. ಆ ಒಂದೊತ್ತು ಊಟ, ಮಾನ ಕಾಯಲಿಕ್ಕೆ ಒಂದು ವಸ್ತ್ರ, ಮಲ್ಕೊಳ್ಳಿಕ್ಕೆ ಒಂದು ಸ್ಥಳ ಸಿಕ್ಕಿದ್ರೆ ಸಾಕಪ್ಪ, ಬೇರೆ ಎಂಥದ್ದು ಬೇಡ. ಸತ್ಯದ ಅರಿವಾಗ್ತದೆ. ಸ್ವಲ್ಪ ಸಮಯ ಇರುವುದು ಈ ದೇಹದಲ್ಲಿ, ಮತ್ತೆ ಈ ದೇಹ ಬಿದ್ದು ಹೋಗ್ತದೆ ಎಂಬ ಸತ್ಯದ ಅರಿವು ಆಗುವಾಗ ನಮಗೆ ಏನ್ ಬೇಕು? ಆ ಆ ಸತ್ಯದ ಅರಿವು ಯಾವ್ಯಾವ ರೀತಿ ಆಗಬಾರ್ದು, ಸರಿಯಾದ ರೀತಿಯಲ್ಲಿ ಆಗ್ಬೇಕು ಅಂತ ಹೇಳಿ ಆ ಗುರುವಿನ ಸೇವೆಯನ್ನು ಮಾಡುದು. ಬಾಲ್ಯದಿಂದಲೇ ಗುರುವಿನ ಸೇವೆಯನ್ನು ಮಾಡುದು ಯಾಕೆ? ಮನುಷ್ಯ ಜನ್ಮ ಪವಿತ್ರವಾಗಿರ್ಬೇಕು. ಈ ಮನುಷ್ಯ ಜನ್ಮದಲ್ಲಿ ಅನೇಕ ರೀತಿಯ ಅನಾಹುತಗಳು, ಹಾನಿಗಳೆಲ್ಲ ಬರಬಾರ್ದು. ಆರೋಗ್ಯವಂತರಾಗಿಯೇ ನಾವು ಪ್ರಪಂಚವನ್ನು ಬಿಟ್ಟು ಹೋಗ್ಬೇಕು ಎಂಬ ಉದ್ದೇಶಕ್ಕೆ ಬೇಕಾಗಿ ಗುರುವಿನ ಸೇವೆಯನ್ನು ಮಾಡುದು. ಮುಂದಿನ ಜನ್ಮದ ಒಳಿತಿಗೆ ಬೇಕಾಗಿ ಗುರುವಿನ ಸೇವೆಯನ್ನು ಮಾಡುದು. ಮುಂದಿನ ಜನ್ಮ ಅಂತ ಇದ್ರೆ ಅದು ಗುರುವಿನ ಜನ್ಮವೇ ಸಿಗಬೇಕಪ್ಪ ನಮಗೆ, ಗುರುವಿನ ಜೊತೆಗೇ ಇರಬೇಕು. ಆ ಮನುಷ್ಯ ಜನ್ಮದಲ್ಲೇ ನಾನು ಹುಟ್ಟಿ ಬರಬೇಕು, ಬೇರೆ ಯಾವ ಜನ್ಮದಲ್ಲಿ ಬರಬಾರ್ದು. ಈ ಜನ್ಮಕ್ಕೆ ಬರುವಾಗಲೆಲ್ಲ ಪಡ್ಕೊಂಡು ಬಂದ ಆಗಿದೆ. ಈ ಕರ್ಮವನ್ನು, ಈ ಇದನ್ನು, ಇಂಥ ಈ ವಿಚಾರಗಳನ್ನೆಲ್ಲ ಗುರುವಿನ ತಲೆಯಲ್ಲಿ ಹಾಕಬಾರ್ದು. ಆ ಇದಕ್ಕೆ ಏನಾದರೂ ದಾರಿ ಉಂಟಾ? ಆ ಯಾವುದೋ ದಾರಿ ಇದಕ್ಕೆ, ಆ ದಾರಿಯನ್ನು ಸ್ವಲ್ಪ ನನಗೆ ತೋರಿಸಿಕೊಡಿ ಅಂತೇಳಿ ಕೇಳಬೇಕು. ಆ ಯಾವುದೋ ಒಂದು ದಾರಿ ಸಿಗ್ತದಾಗ, ಸಾವಿರಾರು ದಾರಿ ಒಂದು ದಾರಿ ಸಿಗ್ತದೆ. ಎಲ್ಲಾ ದಾರಿ ಎಲ್ಲರಿಗೂ ಆಗುದಿಲ್ಲ, ಎಲ್ಲಾ ದಾರಿ ಎಲ್ಲರಿಗೂ ಆಗುದಿಲ್ಲ. ಈ ಸ್ಥಿತಿ ಬಂದೇ ದೇವರನ್ನು ಪೂಜಿಸಬೇಕು ಅಂತಿದ್ರೆ ಏನ್ ಮಾಡುದು? ಆ ಹಾ ಹಾ ಇದನ್ನು ನೀವು ಅರ್ಥ ಮಾಡಿಕೊಳ್ಳಿ ಮೊದಲು.
ದೈವ ಇಚ್ಛೆ, ಗುರು ಇಚ್ಛೆ.
ಇದನ್ನು ನೀವು ಯಾವಾಗ ಅರ್ಥ ಮಾಡಿಕೊಳ್ತೀರೋ ಆವಾಗ ನಿಮಗೆ ನಿಮ್ಮ ಬಗ್ಗೆ ಒಳ್ಳೆಯ ಒಂದು ಅಭಿಮಾನ ಬರ್ತದೆ, ಸತ್ಯದ ಅರಿವಾಗ್ತದೆ ನಿಮಗೆ. ಅಯ್ಯೋ ಯಾಕೆ ಹೀಗೆ ಆಯ್ತು ಅಂತೇಳಿ, ಆ ನಾನೇನು ತಪ್ಪು ಮಾಡಿದ್ದೇನೆ, ನಾನೇನು ತಪ್ಪು ಮಾಡಲಿಲ್ಲ, ನನಗೆ ತಿಳಿದು ನಾನು ಏನು ಮಾಡಲಿಲ್ಲ, ಎಲ್ಲವೂ ನಾವು ಹೇಳ್ತೇವೆ ಅಲ್ವಾ? ಈಗ ನಾವು ಎಷ್ಟೇ ಸ್ಪೆಷಲ್ ವ್ಯಕ್ತಿ ಆದ್ರೂ ಕೂಡ ಅರ್ಥ ಮಾಡಿಕೊಳ್ಳಿ, ನಾವು ಎಷ್ಟೇ ಸ್ಪೆಷಲ್ ವ್ಯಕ್ತಿ ಆದ್ರೂ ಕೂಡ ನಮಗೆ ನಾವು ಸ್ಪೆಷಲ್, ನಮಗೆ ನಾವು ಸ್ಪೆಷಲ್, ಪ್ರಪಂಚಕ್ಕೆ ಸ್ಪೆಷಲ್ ಆಗಿರ್ತೇವೆ ನಾವು, ತುಂಬಾ ಗ್ರ್ಯಾಂಡ್ ಆಗಿ ಕಾಣ್ಬೋದು. ಆದ್ರೆ ನಮಗೆ ನಾವು ಸ್ಪೆಷಲ್ ಅಲ್ಲವೇ ಅಲ್ವಾ ಅಲ್ವಾ? ಹ ಈ ಪ್ರಪಂಚಕ್ಕೆ ಸ್ಪೆಷಲ್ ಆಗಿ ಕಾಣಬೇಕು ಅಂತ ನೆನೆಸ್ತೇವಲ್ಲ, ಅದೇ ದೊಡ್ಡ ತಪ್ಪು ಅಂತ ಹೇಳುದು. ಪ್ರಪಂಚಕ್ಕೆ ಸ್ಪೆಷಲ್ ಆಗಿರುವುದು ಅಂತ ಹೇಳಿದ್ರೆ ಏನು ಗೊತ್ತಾ? ಇನ್ನೊಬ್ಬರಿಗೆ ಬೇಕಾಗಿ ಬದುಕುವುದು ಅಂತ ಹೇಳುದು, ಇನ್ನೊಬ್ಬರಿಗೆ ಬೇಕಾಗಿ ಜೀವನ ಮಾಡುವುದು, ಇನ್ನೊಬ್ಬರ ಜೀವನದಲ್ಲಿ ನಾವು ವಿಷಯವನ್ನು ಸೇರಿಸುವುದು, ಅವರ ಜೀವನದ ವಿಷಯ ನಮ್ಮ ಜೀವನದಲ್ಲಿ ಸೇರಿಸುವುದು, ಇನ್ನೊಬ್ಬರ ವಿಷಯವನ್ನು ಮಾತಾಡುವುದು, ಇನ್ನೊಬ್ಬರ ಬಗ್ಗೆ ಅನೇಕ ರೀತಿಯ ವಿಚಾರಗಳನ್ನು ಮಾತಾಡುವಾಗ ನಮ್ಮ ಒಳಗಿರುವ ಎಷ್ಟು ಚೈತನ್ಯಗಳಿದ್ರೂ ಅದು ಕೆಟ್ಟು ಹೋಗ್ತದೆ.
ಎಷ್ಟು ಗುರುವಿನ ಸೇವೆ ಮಾಡಿದ್ರು ಸರಿ, ಎಷ್ಟು ದೇವಸ್ಥಾನಕ್ಕೆ ಹೋದ್ರು ಸರಿ, ಎಷ್ಟು ವ್ರತವನ್ನು ಮಾಡಿದ್ರು ಸರಿ, ಯಾವ ಗಂಗಾ ಸ್ನಾನ ಮಾಡಿದ್ರು ಸರಿ, ಏನೂ ಮಾಡಿದ್ರು ಸರಿ, ಅದು ನಿಮಗೆ ಪ್ರಯೋಜನಕ್ಕೆ ಬರುವುದಿಲ್ಲ, ಬರಲಿಕ್ಕೆ ಸಾಧ್ಯನೇ ಇಲ್ಲ. ಯಾವಾಗ ನಿಮ್ಮ ಒಳಗೆ ನೀವು ಶುದ್ಧ ಆಗ್ತೀರಿ, ನಿಮ್ಮ ಒಳಗೆ ಪವಿತ್ರವಾದ ಭಾವನೆ ಬರ್ತದೆ, ಆವಾಗ ಎಲ್ಲ ವಿಚಾರವನ್ನು ನೀವು ಕಂಡುಕೊಳ್ಳಲಿಕ್ಕೆ ಸಾಧ್ಯ. ಇದು ಕೋಟಿಯಲ್ಲಿ ಎಷ್ಟು ಜನಕ್ಕೆ ಸಿಗ್ತದೆ ಅಂತ ಗೊತ್ತಿಲ್ಲ ಈ ಸ್ಥಿತಿ. ಈ ಸ್ಥಿತಿ ಸಿಕ್ಕಿದವರು ದೈವಿಕಕ್ಕೆ ಒಳ್ಳೆಯ ಒಂದು ಅರ್ಹವಾದ ವ್ಯಕ್ತಿ, ಯೋಗ್ಯವಾದ ವ್ಯಕ್ತಿ. ಇಲ್ಲ ಗುರುವಿನ ದರ್ಶನ ಮಾಡಬೇಕು, ಏನೋ ಒಂದು ಕೇಳಬೇಕು, ಹೋಗ್ತಾನೆ ಇರಬೇಕು. ಆಧ್ಯಾತ್ಮಿಕ ಆಧ್ಯಾತ್ಮಿಕ ಗುರುಗಳನ್ನು ನೋಡಬೇಕು ಅಂತೇಳಿ ಅಷ್ಟು ದೂರದಿಂದ ಎಷ್ಟು ದೂರಕ್ಕೆ ಬರುವುದಲ್ಲ, ಏನು ಪ್ರಯೋಜನ ಇಲ್ಲ ಇದರಲ್ಲಿ. ನಾವು ಮಾಡಿದ್ದು ನಾವು ಅನುಭವಿಸಲೇಬೇಕು ಎಂಬ ಸತ್ಯವನ್ನು ತಿಳಿಬೇಕು. ನಮ್ಮ ವಿಧಿ ಹೇಗೆ ಉಂಟು ಅದೇ ಪ್ರಕಾರ ಹೋಗ್ತಾ ಉಂಟು ಅಂತ ಸತ್ಯವನ್ನು ತಿಳಿಬೇಕು. ಇಲ್ಲಿ ಬಂದು ಪರಿಹಾರ ಕೇಳೋದು, ಇಲ್ಲಿ ಬಂದು ಒಳ್ಳೇದಾಗ್ತದೆ ಅಂತ ಬರೋದು, ಇದೆಲ್ಲ ಒಂದು ಮೂಢತನ ಅಂತ ಹೇಳೋದು. ನಿಮ್ಮೊಳಗೆ ಆತ್ಮವಿಶ್ವಾಸ ತುಂಬಿಸ್ಬೇಕಾ, ನಿಮ್ಮೊಳಗೆ ಜ್ಞಾನ ಬೇಕಾ, ಈ ಮನುಷ್ಯ ಜನ್ಮದ ಸತ್ಯವನ್ನು ತಿಳಿಬೇಕಾ, ಒಂದು ಗುರುವಿನ ಹತ್ರ ಹೋಗಿ. ಈ ಸತ್ಯ ವಿಷಯ. ಅಷ್ಟು ಸತ್ಯ ಇದ್ರೆ ಈ ಪ್ರಪಂಚದಲ್ಲಿ ಇಷ್ಟು ಆಸ್ಪತ್ರೆ ಬೆಳೀತಿತ್ತ?
ತುಂಬಾ ಓಡಾಡಿ ಬಂದ್ಬಿಟ್ಟ.
ಹಾ
ಸತ್ಯ ಸಿಗೋದು ದುಡ್ಡಿದ್ರೆ ಸತ್ಯ, ದುಡ್ಡಿಲ್ಲ ಅಂದ್ರೆ ನಿತ್ಯ.
ಹಾ
ತುಂಬಾ ಕಡೆ ನೋಡ್ಬಾರ್ದು ಇರಲ್ಲ. ಆಂಧ್ರ, ತಮಿಳ್ನಾಡು, ಕೇರಳ, ಮಹಾರಾಷ್ಟ್ರ ಎಲ್ಲ ಓಡಾಡ.
ಹಾ ಯಾವುದಕ್ಕೆ? ಈ ವ್ಯಾಧಿಗೆ ಬೇಕಾಗಿ, ಈ ಈ ಸಮಸ್ಯೆಗೆ ಬೇಕಾಗಿ.
ಅಂದ್ರೆ ಸತ್ಯಾಂಶ ಬೇಕಾಗಿ ಬೇಕಾಗಿ ಅಲ್ಲ.
ಹಾ, ಈ ಸಮಸ್ಯೆ ಉಂಟಲ್ವ ನೀವು ಮಾಡಿದ.
ಎಲ್ಲೋದ್ರೂ ದುಡ್ಡಿದ್ರೆ ಬಪ್ಪ ಒಳಗಡೆ ಅಂತಾರೆ, ಹಳೆ ಬಟ್ಟೆ ಹಾಕೊಂಡ್ರೆ ಅಲ್ಲೇ ನಿಂತ್ಕೊಳ್ತಾರೆ.
ಹಾ
ಅದ್ ನೋಡಿ ನೋಡಿ ಸಾಕಾಗಿ
ಹಾ ಮತ್ತೆ ಇಲ್ಲಿಗೆ ಹೇಗೆ ಬಂದ್ರಿ?
ನಿಮ್ಮ ದಯೆಯಿಂದ ಇರ್ಬೇಕು ನಾವು ಬಂದಿರೋದು. ನಾನಾಗ ನಾನೇ ಅಲ್ಲಿ ಬರೋದು ಸರ್.
ಅದೇ ಹೇಳುದು, ಸಮಯ ಎಲ್ಲದಕ್ಕೂ ಸೇರಿ ಬರಬೇಕು. ಆ ಸಮಯ ಎಲ್ಲದಕ್ಕೂ ಸೇರಿ ಬರುವ ಸಮಯದಲ್ಲಿ ಎಲ್ಲವೂ ಸಿಗ್ತದೆ ಅಂತ ಹೇಳುದು. ಆದ ಕಾರಣ ನಿಮಗೆ ಹೇಳುದು, ನೀವು ಮಾಡಿದ ಕರ್ಮವನ್ನು ನೀವು ಅನುಭವಿಸ್ತಾ ಇದ್ದೀರಿ. ಇದು ಇನ್ನೊಬ್ಬರ ಪರಿಹಾರದಿಂದಲೋ ಅಲ್ಲ, ಇನ್ನೊಬ್ಬರ ವಿಚಾರದಿಂದಲೋ, ಇದು ಹೊರಗಿನ ವಿಚಾರದಿಂದ ಸರಿ ಆಗುವುದಿಲ್ಲ. ಅನುಭವಿಸಿದ ಅನುಭವಿಸಲೇಬೇಕು. ಆ ಅನುಭವಿಸುವಾಗ ಸತ್ಯದಲ್ಲಿ ಅನುಭವಿಸಿ, ಆ ಒಳ್ಳೆ ಶುದ್ಧದಲ್ಲಿ ಅನುಭವಿಸಿ, ಆ ಭಗವಂತನ ನಾಮಸ್ಮರಣೆ ಹೇಳಿಕೊಂಡೇ ಅನುಭವಿಸಿ. ಆ ಖಂಡಿತವಾಗಿಯೂ ನಿಮ್ಮ ಆತ್ಮಕ್ಕೊಂದು ಒಳಿತು ಉಂಟಾಗ್ತದಾಗ. ಯಾಕೆ ಇನ್ನೆಂತ ಉಂಟು ಜೀವನದಲ್ಲಿ? ಹ ಕಣ್ಣು ಕಾಣ್ತಾ ಇರುವ ಮನುಷ್ಯರಿಗೆ ಕಣ್ಣು ಕಾಣುವುದಿಲ್ಲ ಅಂತ ಹೇಳುವಾಗ ಅದರ ನೋವು ಹೇಗಿರ್ಬೋದು? ಆಗ ತಿಳ್ಕೊಳ್ಬೇಕು, ಭಗವಂತನ ಇಚ್ಛೆ ಏನ್ ಮಾಡುದು, ಈ ಕೆಟ್ಟ ಪ್ರಪಂಚವನ್ನು ನೋಡುವುದೇ ಬೇಡ ಅಂತ ಹೇಳಿದ್ದಾರೆ ಎಂಬ ಒಂದು ಸ್ಥಿತಿಯನ್ನು ನಮ್ಮ ಒಳಗೆ ನಾವು ಕಂಡುಕೊಳ್ಬೇಕು. ಇದೆಲ್ಲ ಸತ್ಯ ಪರೀಕ್ಷೆಗಳು ಇರ್ತದೆ. ಕೆಲವು ಆತ್ಮಗಳು ಒಂದು ಪವಿತ್ರವಾದ ದೇಹವನ್ನು ತಾಳ್ಬೇಕು ಅಂತ ಆದ್ರೆ, ಮುಂದಿನ ಜನ್ಮದಲ್ಲಿ ಒಂದು ಒಳ್ಳೆ ಸ್ಥಿತಿಯನ್ನು ತಾಳ್ಬೇಕು ಅಂತ ಆದ್ರೆ ಈ ಜನ್ಮದಲ್ಲಿ ರೆಡಿ ಮಾಡಬೇಕಾಗಿ ಬರ್ತದೆ. ಹ ಇದೆಲ್ಲ ಹೇಗೆ ಮಾತಾಡೋದು? ಇದೆಲ್ಲ ನಿಮ್ಗೆ ನಂಬಿಕೆ ಬರ್ತದೆ ಏನಾದ್ರೆ? ಹಾ, ಏನ್ ಹೇಳ್ತಾರೆ? ಒಂದೇ ಮಾತು ಹೇಳಿಬಿಡ್ತಾರೆ, ನಿಮ್ಮ ನಿಮ್ಮ ವಿಧಿ ನೀವು ಅನುಭವಿಸಬೇಕು, ಅನುಭವಿಸಲೇಬೇಕು. ಅದು ಭಗವಂತನ ಇಚ್ಛೆಯಂತೆ ಆಗುವುದೆಲ್ಲವೂ. ಇಲ್ಲಿ ನಾವು ಏನು ಪ್ಲಾನ್ ಮಾಡಿದ್ರೆ ನಡೆಯುವುದಿಲ್ಲ ಎಂಬ ಸತ್ಯ ತಿಳಿಬೇಕು. ಇದೆಲ್ಲವೂ ಅವನ ಇಚ್ಛೆಯಂತೆ ಆಗೋದು. ಅವನ ಇಚ್ಛೆಯಂತೆ ಆಗುವಾಗ ಅವನ ಇಚ್ಛೆಯನ್ನು ಮೀರಿಸುವ ಜ್ಯೋತಿಷ್ಯ ಇದ್ದಾನ, ಅವನ ಇಚ್ಛೆಯನ್ನು ಮೀರಿಸುವ ಒಂದು ಮಂತ್ರವಾದಿ ಇದ್ದಾನ, ಅವನ ಇಚ್ಛೆಯನ್ನು ಮೀರಿಸುವ ಒಂದು ಗುರು ಇದ್ದಾನೆ. ಹ? ಆ ಸತ್ಯವನ್ನು ಹೇಳುವವ ಗುರು ಆಗ್ತಾನೆ. ಇಲ್ಲಪ್ಪ, ಇದು ಅವನ ಇಚ್ಛೆ, ದೈವ ಇಚ್ಛೆ, ಶಿವನ ಇಚ್ಛೆ, ಹ ನಡೆಯುವುದು ನಡೀಲೇಬೇಕು, ಆಗುದಾಗಲೇಬೇಕು. ಆಗುವ ಸಮಯದಲ್ಲಿ ಸಂತೋಷವಾಗಿ ಸ್ವೀಕರಿಸು. ಹ ಪ್ರತಿಯೊಂದನ್ನು ಸಂತೋಷವಾಗಿ ಸ್ವೀಕಾರ ಮಾಡ್ಲಿಕ್ಕೆ ಕಲಿ. ಆ ಒಂದೇ ದಾರಿಯಲ್ಲಿ ಹೋಗ್ತಾ ಇರು, ಖಂಡಿತವಾಗಿ ನಿನಗೆ ಒಳ್ಳೆಯದೇ ಆಗ್ತದೆ. ಹೇಳಿದ ಅರ್ಥ ಆಯ್ತು ಗೋವಿಂದರಾಜ್ ಅವರೇ? ಹಾ
ಮಾತು ಕೇಳಬೇಕಂದ್ರೆ ಅಲ್ಲಿಂದ
ಹಾ ಅದೇ ಸತ್ಯ. ಹಾ, ಇಲ್ಲಿ ಬಂದೇ ಕೇಳಬೇಕು ಅಂತ ಇದ್ರೆ ಅದು ಇಲ್ಲಿ ಬಂದೇ ಕೇಳಬೇಕು, ಇಲ್ಲಿ ಬಂದೇ ಹೇಳ್ಬೇಕು ಅಂದ್ರೆ ಇಲ್ಲಿ ಬಂದೇ ಹೇಳ್ಬೇಕು ಅಲ್ವಾ? ಈ ಸತ್ಯವನ್ನು ತಿಳಿದು ಜೀವನ ಮಾಡಿ ಅಂತ ಹೇಳುದು, ಮೋಸ ಹೋಗ್ಬೇಡಿ ಅಂತ ಹೇಳುದು. ಖಂಡಿತವಾಗಿಯೂ ಇಲ್ಲಿ ಆಗ್ಲಿಕ್ಕೆ ಹೋಗ್ಲಿಕ್ಕೆ ಏನಿಲ್ಲ. ಯಾವಾಗ ಯಾರು ಸಾಯ್ತಾರೆ ಅಂತೇಳಿ ಗೊತ್ತಿಲ್ಲ ಅಂತ ಹೇಳುದು. ಪರಮ ಸತ್ಯವನ್ನು ಹೇಳ್ತಾ ಇರೋದು ಇದು. ಯಾವ ಕ್ಷಣದಲ್ಲಿ ಏನಾಗ್ತದೆ ಅಂತೇಳಿ ಯಾರಿಗೂ ಗೊತ್ತಿಲ್ಲ. ಹಾಗಿರುವಾಗ ನಿಮ್ಮೊಳಗಿರ್ಬೇಕಾದ್ದು ಪ್ರೀತಿ, ಒಗ್ಗಟ್ಟು, ಬಾಂಧವ್ಯ, ಸಂತೋಷ, ಪ್ರೀತಿ, ಕರುಣೆ, ಇಂಥ ವಿಚಾರಗಳೆಲ್ಲ, ಇಂಥ ಸದ್ಗುಣಗಳೆಲ್ಲ ನಿಮ್ಮೊಳಗೆ ಬೆಳಿಬೇಕು ಅಂತ ಹೇಳುದು. ಆ ನಿಮ್ಮೊಳಗೆ ಅದೆಲ್ಲ ಬೆಳೀತಾ ಇರುವಾಗ ತನ್ನಿಂದ ತಾನಾಗೆ ಪ್ರಕೃತಿ ನಿಮಗೆ ಸಹಾಯ ಮಾಡ್ತದೆ ಯಾವುದೋ ಒಂದು ರೂಪದಲ್ಲಿ. ಆ ಎಲ್ಲಾ ಜೀವರಾಶಿಗಳಲ್ಲಿ ನೋಡುವಾಗ ಒಳ್ಳೆ ದಯ, ಕರುಣೆ, ಪ್ರೀತಿ ಎಲ್ಲ ಬರಬೇಕು. ಹಾ ಹಾ
ಅದು ನಡೆದು ಹೋಯ್ತು ಸ್ವಾಮಿ. ಜೀವನನೇ ಬೇಡ ಅಂತ ವಿಷಯನ ಕುಡಿಸ್ತೀವಿ ವಿಷಯ.
ಯಾವುದು? ಅದೇ ಹೇಳುದಲ್ಲ, ಸಾಯಲಿಕ್ಕೆ ಸಮಯ ಬರಲಿಲ್ಲ, ವಿಷ ಕುಡಿದ್ರೆ ಏನು ಪ್ರಯೋಜನ? ಹ ವಿಷ ಕುಡಿಯದವನು ಕೂಡ ಸಾಯ್ತಾನಲ್ವ ಸಾಯುವ ಸಮಯಕ್ಕೆ ಬಂದಾಗ. ವಿಷ ಕುಡಿದ್ರೆ ಏನು ಪ್ರಯೋಜನ ಅಂತ ಕೇಳುದು. ಬದುಕುವವ ಹೇಗೆ ಇದ್ರು ಬದುಕ್ ಬದುಕ್ತಾನೆ. ಆ ವಿಷಯ ಗಟ್ಟಿ ಇದ್ರೆ ಎಷ್ಟು ಎತ್ತರದಿಂದ ಬಿದ್ದರೂ ಏನಾಗುದಿಲ್ಲ. ಆಗ ಅನುಭವಿಸಿ ಹೋಗ್ಬೇಕು ಅಂತೇಳಿ ಸತ್ಯ ಉಂಟಲ್ವಾ, ಅದನ್ನು ನೀವು ಪರಿಪೂರ್ಣವಾಗಿ ಸ್ವೀಕರಿಸಿ ಅಂತ ಹೇಳುದು. ನೀವಾದ್ರೂ ಸರಿ, ನಾನಾದ್ರೂ ಸರಿ, ಯಾರಾದ್ರೂ ಸರಿ, ಮನುಷ್ಯರಾದವರಿಗೆ ಹೇಳುದು. ಆ ಏನಾದ್ರೂ ಒಂದು ವಿಚಾರಗಳು ಬರ್ತದೆ, ಅದಕ್ಕೇನು ಔಷಧವೇ ಇಲ್ಲ, ಎಲ್ಲ ನೋಡಿ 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 ಸಾಕಾಯ್ತು ಅಂತ ಹೇಳಿದ್ರೆ ಕೊನೆಗೆ ಅದು ಅನುಭವಿಸುವುದು ಅಂತೇಳಿ ಡಿಸೈಡ್ ಆಗ್ಬೇಕು. ಆ ಡಿಸೈಡ್ ಆಗುವಾಗ ಈ ಪ್ರಪಂಚದಿಂದ ದೂರ ಆಗಲಿಕ್ಕೆ ಪ್ರಯತ್ನ ಪಡ್ಬೇಕು. ಆ ಹೆಂಡತಿ ಮಕ್ಕಳು ಅವರಲ್ಲಿರುವಾಗ ನಾವು ಸ್ವಲ್ಪ ದೂರ ಇದ್ದುಕೊಂಡು ನಮ್ಮ ಪಾಡಿಗೆ ಒಂದು ರೂಮಿನಲ್ಲಿ ಇದ್ದುಕೊಂಡು ಒಂದು ಜ್ಯೋತಿಯನ್ನು ಇಟ್ಟುಕೊಂಡು, ಅಲ್ಲ ಏನೋ ಒಂದು ವಿಷಯ ಇಟ್ಟುಕೊಂಡು ಹೊತ್ತೊತ್ತಿಗೆ ಊಟ ಮಾಡಿಕೊಂಡು, ಮಧ್ಯಾಹ್ನವೋ ರಾತ್ರಿಯೋ ಬೆಳಿಗ್ಗೆಯೋ ನಮ್ಗೆ ಯಾವ ಹಸಿವಾಗುವಾಗ ಊಟ ಮಾಡಿಕೊಂಡು ಸಂತೋಷವಾಗಿದ್ದು ಇದ್ದುಕೊಂಡು ಭಗವಂತನ ನಾಮಸ್ಮರಣೆಯಲ್ಲಿ ಜೀವನ ಮಾಡೋದು ಬಹಳ ಉತ್ತಮ.
ಈಗ ಅದೇ ಕೆಲಸ ಸ್ವಾಮಿ ಮಾಡ್ತಾರೆ ನಾನು.
ಹಾ, ಅದನ್ನು ಇನ್ನಷ್ಟು ಸ್ಟ್ರಾಂಗ್ ಮಾಡಿ.
ಅದೇ ಕೆಲಸ ಮಾಡ್ತಾರೆ. ಏನೋ ನಿದ್ದೆ ಬಂದಾಗ ಯೂಟ್ಯೂಬ್ ಓಪನ್ ಮಾಡಿ ಕಟಿಂಗ್ಗಳದ್ದು ಮಾಡ್ತಾ ಇದೆ, ಅದ್ರಲ್ಲಿ ನಿಮ್ಗೊಂದು ಸಿಕ್ತು ನಮ್ಗೆ. ಆಗ್ಲೇ ಇಲ್ಲಿಗೆ ಬರಬೇಕು ಅಂತ.
ಸರಿ, ಸಂತೋಷ. ನೀವು ಆ ಯೂಟ್ಯೂಬ್ ನೋಡಿ ಇಲ್ಲಿವರೆಗೆ ಬಂದದ್ದಕ್ಕೆ ನಿಮಗೆ ಸತ್ಯ ವಿಚಾರವನ್ನು ಹೇಳುದು. ಇವತ್ತಿನವರೆಗೆ ನಾವು ಯೂಟ್ಯೂಬ್ ಆಗಲಿ ಎಲ್ಲಿ ಆಗಲಿ ಒಂದು ಬೇಡದ ವಿಷಯವನ್ನು ಮಾತಾಡಲಿಲ್ಲ, ಬೇಕಾದ ವಿಷಯವನ್ನೇ ಮಾತಾಡಿದ್ದು. ಮನುಷ್ಯನಿಗೆ ಏನು ಬೇಕು, ಮನುಷ್ಯನ ಜನ್ಮಕ್ಕೆ ಏನು ಬೇಕು.
ನನ್ನ ಮನಸ್ಸಲ್ಲಿ ನನ್ನ ಮನಸ್ಸಲ್ಲಿ ಕ್ವಶನ್ಗೆ ಉತ್ತರ ಸಿಕ್ಕೇ ಸಿಗುತ್ತೆ ಅಂತ ಬಂದಿದ್ದು.
ಹಾ, ಈಗ ಸಿಕ್ಕಿತಲ್ಲ ಉತ್ತರ.
ಹಂಡ್ರೆಡ್ ಪರ್ಸೆಂಟ್
ಹಾ, ನಾನು ನಿನಗೇನು ಇದನ್ನು ಪರಿಹಾರ ಮಾಡಿಕೊಡ್ತೇನೆ, ನಿಮಗೆ ಒಳ್ಳೇದಾಗ್ತದೆ ನಾನು ಹೇಳ್ತಾ ಇಲ್ಲ, ಈಗ ಸತ್ಯವನ್ನು ಹೇಳ್ತಾ ಇದ್ದೇನೆ.
ಮಾರ್ಗ ತೋರಿಸ್ತಾ ಇದ್ರಿ ಅಷ್ಟೇ.
ಹಾ, ಇಷ್ಟೇ ಹೇಳುದು ನಾನು. ಹಾ, ಈ ಮಾರ್ಗದಲ್ಲಿ ನಡೆದು ನೋಡು ಏನಾಗ್ತದೆ ಅಂತೇಳಿ, ಎಷ್ಟು ಸಂತೋಷವಾಗಿರ್ತಿ ಅಂತೇಳಿ. ಹಾ, ಇಷ್ಟೇ ಹೇಳುದು. ಎಲ್ಲರಿಗೂ ಶುಭವಾಗಲಿ, ಜಯವಾಗಲಿ.